ಫ್ರೆಂಡ್ಸ್, RX 100 ಒಂದು ಅಂತಹ ಬೈಕ್ ಆಗಿತ್ತು ಅಂದರೆ 1985ರಿಂದ 1996ರವರೆಗೆ ನಮ್ಮ ಭಾರತದ ರಸ್ತೆಯಲ್ಲಿ ಆಳ್ವಿಕೆ ನಡೆಸಿತ್ತು. ಇದು 100 ಸಿಸಿಯ ಸಾಮರ್ಥ್ಯದಲ್ಲಿ ದೇಶದ ಅತ್ಯುತ್ತಮ ಬೈಕ್ ಆಗಿತ್ತು ಮತ್ತು ಇವಾಗಲೂ ಕೂಡ ನಮ್ಮ ಹುಡುಗರಿಗೆ RX 100 ಅಂದ್ರೆ ಪಂಚಪ್ರಾಣ. ಆದರೆ ಮತ್ತೇಕೆ ಇದನ್ನು ಇಂಡಿಯಾದಲ್ಲಿ ಬ್ಯಾನ್ ಮಾಡಲಾಯಿತು? ಬನ್ನಿ ತಿಳಿಯೋಣ. ಸೊ ಫ್ರೆಂಡ್ಸ್, ಭಾರತ ಸರ್ಕಾರವು 90ರ ದಶಕದ ಅಂತ್ಯದಲ್ಲಿ ಭಾರತ್ ಸ್ಟೇಜ್ ಕ್ರೈಟೇರಿಯಾ ಎಂದು ಕರೆಯಲ್ಪಡುವ ಒಂದು ಕಟ್ಟುನಿಟ್ಟಾದ ಎಮಿಷನ್ ಕ್ರೈಟೇರಿಯಾವನ್ನು ಪರಿಚಯಿಸಿತು. ಆದರೆ RX 100 ಎರಡು ಸ್ಟ್ರೋಕ್ ಇಂಜಿನ್ ಹೊಂದಿರುವ ಹಳೆಯ ಮೋಟಾರ್ ಸೈಕಲ್ ಆಗಿರುವುದರಿಂದ ಈ ಕ್ರೈಟೇರಿಯಾವನ್ನು ಪೂರೈಸುವಲ್ಲಿ ವಿಫಲವಾಗಿತ್ತು. ಆದ್ದರಿಂದ ಇದನ್ನು ಭಾರತದಲ್ಲಿ ಬ್ಯಾನ್ ಮಾಡಲಾಯಿತು. ಮತ್ತು ಈ ಬೈಕ್ ಬರೀ 7 ಸೆಕೆಂಡ್ ಅಲ್ಲಿ 60 ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಅನ್ನು ರೀಚ್ ಆಗ್ತಾ ಇತ್ತು. ಆದ್ದರಿಂದ ಇದು ಅಂಡರ್ ವರ್ಲ್ಡ್ ಅಲ್ಲಿ ತುಂಬಾನೇ ಪಾಪ್ಯುಲರ್ ಆಗಿತ್ತು ಮತ್ತು ಇದು ಪೊಲೀಸ್ ಅವರಿಗೆ ತಲೆನೋವಾಗಿತ್ತು. ಏಕೆಂದರೆ ಅಪರಾಧಿಗಳು ಅಪರಾಧ ಮಾಡಿ ಇದರಿಂದ ಈಸಿಯಾಗಿ ಪರಾರಿಯಾಗ್ತಾ ಇದ್ರು ಮತ್ತು ಪೊಲೀಸ್ನವರಿಗೆ ಅವರನ್ನು ಹಿಡಿಯಲು ತುಂಬಾನೇ ಕಷ್ಟವಾಗುತ್ತಿತ್ತು. RX 100 ban ಆಗೋದಕ್ಕೆ ಇದು ಕೂಡ ಒಂದು ಕಾರಣ ಎಂದು ಹೇಳಲಾಗುತ್ತದೆ. ಅಂದಹಾಗೆ ನೀವು ಯಾವತ್ತಾದರೂ RX 100 bike ಅನ್ನು ಚಲಾಯಿಸಿದ್ದೀರಾ? ಕಮೆಂಟ್ ಮಾಡಿ. ಹಾಗೆ ನಮ್ಮ ಪೇಜ್ ಅನ್ನು ಫಾಲೋ ಮಾಡೋದನ್ನ ಮರಿಬೇಡಿ.